ನಾವದಗಿ ಬ್ರಹ್ಮನ ಮಠದಲ್ಲಿ ತೊಟ್ಟಿಲು. ನಮಸ್ಕಾರ, ನಾನು ಮಾಧು ಇಲಾಖೆ MTV ವೀಕ್ಷಕರಿಗೆ ಸ್ವಾಗತ. ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ನಾವದಗಿ ಗ್ರಾಮದ ಬ್ರಹ್ಮನ ಮಠದ ಪೂಜ್ಯ ಷಟಸ್ಥಲ ಬ್ರಹ್ಮ ಶ್ರೀ ರಾಜಗುರು ರಾಜೇಂದ್ರ ಒಡೆಯರ ಶಿವಾಚಾರ್ಯ ಗುರು ಪಟ್ಟಾಧಿಕಾರದ ದ್ವಿತೀಯ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಶ್ರೀಮಠದ ಆವರಣದಲ್ಲಿ ಗುಡ್ಡಾಪುರದ ಶ್ರೀ ದಾನಮ್ಮ ದೇವಿ ಪುರಾಣ ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಂಡ ತೊಟ್ಟಿಲು ವಿಶೇಷ ಕಾರ್ಯಕ್ರಮ ಸಕಲ ಶಾಸ್ತ್ರ ವಿಧಿವಿಧಾನಗಳೊಂದಿಗೆ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ನೆರವೇರಿತು. ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಮಾತನಾಡಿ, ಮನುಷ್ಯನ ಬದುಕಿನ ಯಶಸ್ವಿಗೆ ಧರ್ಮವೇ ಅಗತ್ಯವಾಗಿದೆ. ಧರ್ಮವಂತರಾಗಿ ಬಾಳಲು ಎಲ್ಲರೂ ಪ್ರಯತ್ನಿಸಬೇಕು. ನಮಗೆ ಬೇರೆಯವರ ಚಿಂತೆ ಬೇಡ, ನಮ್ಮ ಮನೆ ಚಿಂತೆ ನಾವು ಮಾಡೋಣ. ಮಹಾಪುರುಷರ, ಶರಣರ, ದರ್ಶನಿಕರ ಹಾಗೂ ಶಿವಶರಣೆಯರ ಜೀವನ ನಮಗೆಲ್ಲರಿಗೂ ಮಾದರಿಯಾಗಲಿ. ನಾವದಗಿ ಶರಣರು ನಿಮ್ಮೆಲ್ಲರನ್ನು ಸಂಸ್ಕರಿಸಲು ಹಗಲಿರಳು ಶ್ರಮಿಸುತ್ತಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ ಎಂದರು. ಶ್ರೀ ರಾಜಗುರು ರಾಜೇಂದ್ರ ಒಡೆಯರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಶ್ರೀ ರಾಮಲಿಂಗ ಶ್ರೀಗಳು ಸಾನ್ನಿಧ್ಯ ವಹಿಸಿದ್ದರು. ವೇದಮೂರ್ತಿ ಡಾಕ್ಟರ್ ಗುರುಮೂರ್ತಯ್ಯ ಹಿರೇಮಠ ಸಿಂಧನೂರು ಸಮ್ಮುಖ ವಹಿಸಿದ್ದರು. ಸಾಹಿತಿ ಬಸವರಾಜ್ ಗುರೂಜಿ ಕಾರ್ಯಕ್ರಮ ನಿರ್ವಹಿಸಿದರು. ವೇದಮೂರ್ತಿ ರಾಚಯ್ಯ ಶಾಸ್ತ್ರಿ ಹಿರೇಮಠ ಪ್ರವಚನ ನೀಡಿದರು. ಸೋಮಯ್ಯ ಸ್ವಾಮಿ ಸಂಗೀತ ಸೇವೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ಶ್ರೀಮಠದ ಭಕ್ತರು ಉಪಸ್ಥಿತರಿದ್ದರು. ವರದಿ ಶ್ರೀಶೈಲ್ ಸಜ್ಜನ, MTV news Kannada. ನಮ್ಮ ನಡೆ ನ್ಯಾಯದ ಕಡೆ. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ MTV Kannada news ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಮಠಗಳು ಯಾವ್ಯಾವು ಅಂದ್ರೆ ಅದು ನಮ್ಮ ನಾವದಗಿ ಪರ್ವತೇಶ್ವರ ಮಠ ಅಂತ ನಾವು ಹೇಳ್ತೇವೆ. ಧರ್ಮ ಸಂಸ್ಕಾರ ನೀಡೋದ ನಮ್ಮ ಕೆಲಸ, ಧಾರ್ಮಿಕ ಉಪದೇಶ ಮಾಡೋದ ನಮ್ಮ ಕೆಲಸ, ಒಳ್ಳೆ ದಾರಿ ಒಳಗೆ ಹೋಗ್ರಿ ಅಂತ ಹೇಳೋದ ನಮ್ಮ ಕೆಲಸ. ಈ ಕೆಲಸ ನಾವು ಮಾಡ್ಕೊಂತ ಹೋಗ್ತಿರ್ತೀವಿ. ಅಂತ ಕಾರ್ಯದೊಳಗ ನಮ್ಮ ಇವ್ರು ಹೇಳಿದ್ರು ಈಗ ಗೊರ್ಜಿ ಸರ್ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಅದಕ್ಕೆ ನಾ ಕೊಡೆಕಲ್ಲಜ್ಜವರು, ನಾವದಿಗೆ ಅಜ್ಜವರು ಮತ್ತು ನಮ್ಮ ಇನ್ನ ನಮ್ಮ ನಾಲ್ಕೈದು ಜನ ಸ್ವಾಮಿಗಳು ನಿಂತು ಕೆಲಸ ಮಾಡಿದ್ರು. ಈ ಮಾತನ್ನು ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡಾಗ ಕಣ್ಣಿಗೆ ಕಾಣುವವರು ನಾವಾಗಿದ್ರು ಕೂಡ ಕಣ್ಣಿಗೆ ಕಾಣುವ ನಮ್ಮನ್ನು ಸ್ವಾಮಿಗಳಂತಾಗಿ ಮಾಡಿ ಕುಂದಿರ್ಸಿರ್ತಾರೆ, ನಾವಲ್ಲ. ಈಗ ನೀವು ಮನ್ಯಾಗ ಅಡಿಗೆ ಮಾಡ್ತೀರಿ, ಅಡಿಗೆ ಮಾಡ್ತೀರಲ್ಲ, ಯಾರು ಮಾಡಿದ್ರು ಅಂತ ಕೇಳಿದ್ರೆ ಏನ್ ಹೇಳ್ತೀರಿ?
ನೀವು ಮಾಡಿರಿ ಅಂತ ಹೇಳ್ತೀವಿ. ನೀವು ಹೆಚ್ಚಬಹುದು, ಮಸಾಲೆ ಹಾಕಬಹುದು, ನೀರು ಹಾಕಬಹುದು, ಅಕ್ಕಿ ಹಾಕಬಹುದು. ಉರಿ ನಮ್ಮ ಮನೆಯಂದಲ್ಲ, ಅದು ದೇವರು ಕೊಟ್ಟ ಕೊಡುಗೆ. ಕೆಳಗಿರುವಂತ ಉರಿ ಚೆನ್ನಾಗಿ ಉರಿತು ಅಂತಂದ್ರ ಮ್ಯಾಗಿದ್ದ ಅನ್ನ ಬಹಳ ಚಂದ ಆಗ್ತದೆ. ಹಂಗ ನಾವೆಲ್ಲ ವಸ್ತುಗಳನ್ನು ತಂದು ಹಾಕ್ಬೋದೇ ವಿನಃ ತಪಶಕ್ತಿ ಅನ್ನುವ ಬೆಂಕಿ ನಮ್ಮ ಜೊತೆ ಇರ್ಲಿಲ್ಲ ಅಂದ್ರೆ ನಾವೇನು ಕೆಲಸ ಮಾಡಕ್ ಆಗೋದಿಲ್ಲ ಅನ್ನುವಂಥದ್ದನ್ನು ನಾವು ಬಹಳ ಚಂದ. ನಮ್ಮ ಮನ್ಯಾಗ ಬಟನ್ ಸಮೇತ ಹಾಕ್ಲಾರ ಕುಂದ್ರೋದು ನಮ್ಮ ಕೆಲಸ ಹಿಂಗಾಗ್ಯದ. ಮಗ್ಗಲ ಮನ್ಯಾಗ ಹೋಗಿ ಮಾತಾಡಿಸಿ ಬಟನ್ ಹಾಕಿ ಬರ್ತೀವಿ ಆಗ್ಲಿ, ನಮ್ಮ ಮನೆಗೆ ದೇವ್ರ ಮುಂದೆ ದೀಪ ಹಚ್ಚಂಗಿಲ್ಲ, ಇವತ್ತಿ ಹಚ್ಕೊಳಂಗಿಲ್ಲ, ಮುಖ ತೊಳ್ಕೊಳಂಗಿಲ್ಲ, ದೇವ್ರಿಗೆ ಕೈ ಮುಗಿಯಂಗಿಲ್ಲ. ಆ ಹೆಣ್ಮಗಳು ಹಂಗ ಹೊಂಟಾಳ ಅಂತಿರ್ತೀವಿ. ಮತ್ತೆ ತಪ್ಪು ತಿಳ್ಕೊಬೇಡ್ರಿ, ನಮ್ಮೂರ್ ಸುದ್ದಿ ಇದು. ಯಾಕೆ ಹೇಳಕತ್ತೀನಿ ಅಂದ್ರೆ ಮೊದಲ ನಮ್ಮನ್ನು ನಾವು ಶುದ್ಧೀಕರಿಸ್ಕೊಳ್ಬೇಕಾಗ್ಯದ, ನಮ್ಮನ್ನು ನಾವು ಪವಿತ್ರಗೊಳಿಸ್ಕೋಬೇಕಾಗ್ಯದ. ಯಾಕಂದ್ರ ಊರಾಗ ಎಷ್ಟು ಶ್ರೀಮಂತರದಾರ, ಎಷ್ಟು ದೊಡ್ಡ ಮನಿ ಕಟ್ಟ್ಯಾರ ಸಂಬಂಧ ಅಲ್ಲ. ನಮ್ಮ ಮನ್ಯಾಗ ನಮ್ಮ ಸೊಸೆಯರು, ನಮ್ಮ ಮಕ್ಕಳು, ನಮ್ಮ ಅತ್ತಿ, ನಮ್ಮ ಮಾವ, ನಾವ್ ಎಷ್ಟು ಚಂದ ನಕ್ಕೊಂತ ಎಲ್ಲರೂ ಮನ್ಯಾಗ ಅದೀವಿ ಅನ್ನೋದು ಬಹಳ ಮುಖ್ಯ ಇರ್ತದ, ಬಹಳ ಮುಖ್ಯ ಇರ್ತದ. ಅದನ್ನ ನಾವು ಕಲಿಬೇಕಾಗ್ಯದ. ಇಷ್ಟ ಯಾರ ಬಗ್ಗೆ ಮಾತಾಡಿದ್ರು ಯಾರ ಇದಕ್ಕೂ ಬರೋ.